ಭಾರತ ದೇಶದ ಪ್ರತಿಯೊಂದು ಮನೆಯ ಮೇಲೆ ಬಾವುಟವನ್ನು ಹಾರಿಸಬೇಕು, ದೇಶಭಕ್ತಿ ಪ್ರತಿಯೊಬ್ಬರಲ್ಲೂ ಬರಬೇಕು ಅಂತ ಟಿ ಬಿ ಕೃಷ್ಣಪ್ಪ ಹೇಳಿದ್ರು. E five ನ್ಯೂಸ್ಗೆ ಸ್ವಾಗತ. ಮಾಲೂರು ಪಟ್ಟಣದ ಅಂಬೇಡ್ಕರ್ ಉದ್ಯಾನವನದಲ್ಲಿ ಬಿಜೆಪಿ ತಾಲೂಕು ಅಧ್ಯಕ್ಷರಾದ ಟಿ ಬಿ ಕೃಷ್ಣಪ್ಪ ಆಯೋಜಿಸಲಾಗಿದ್ದ ಹರ್ ಘರ್ ತಿರಂಗ ಧ್ವಜ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ಆದೇಶದಂತೆ ಪ್ರತಿ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಭಾರತದಾದ್ಯಂತ ಎಲ್ಲ ಮನೆಗಳ ಮೇಲೆ ಬಾವುಟವನ್ನು ಆರಿಸಬೇಕು. ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಮತ್ತು ಜಿಲ್ಲಾಧ್ಯಕ್ಷರಾದ ಓಂಶಕ್ತಿ ಚಲಪತಿ ಆದೇಶದ ಮೇರೆಗೆ ನಾವೆಲ್ಲರೂ ಭಾರತೀಯರು, ನಾನಾ ಜಾತಿ ಧರ್ಮಗಳು ಇದ್ದು ನೂರ ನಲವತ್ತು ಕೋಟಿ ಜನಸಂಖ್ಯೆ, ಹಲವಾರು ಜಾತಿ ಧರ್ಮಗಳು ಸ್ನೇಹ ಪ್ರೀತಿಯಿಂದ ಜೀವನ ಸಾಗಿಸುತ್ತಿದ್ದಾರೆ. ಇಂತಹ ಆರೋಗ್ಯಕರವಾದ ಸಮಾಜವನ್ನು ನಿರ್ಮಾಣ ಮಾಡಬೇಕು. ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಒಂದೇ ಎಂದು ಧ್ವಜವನ್ನು ಹಾರಿಸಬೇಕು, ದೇಶಾಭಿಮಾನವನ್ನು ಬೆಳೆಸ್ಕೊಳ್ಬೇಕು ಅಂದರು. ಈ ಸಂದರ್ಭದಲ್ಲಿ ಎಂವಿ ವೇಮನ, ಚಂದ್ರಶೇಖರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಚಿನ್ನಸ್ವಾಮಿಗೌಡ, ಮಾಜಿ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರಾದ ಬೆಳ್ಳಾವಿ ಸೋಮಣ್ಣ, ಕೌನ್ಸಿಲರ್ ಅನಿತಾ ನಾಗರಾಜ್, ಕೌನ್ಸಿಲರ್ ರಾಮಮೂರ್ತಿ, ಆನಂದ್ ರೆಡ್ಡಿ, ವೇಣುಗೋಪಾಲ್, ಸಾಯಿ ವೆಂಕಟೇಶ್, ಆನಂದ್ ಯಾದವ್, ಮಿಟಿಗಾನಹಳ್ಳಿ ಮೂರ್ತಿ ಹಾಗೂ ಮುಖಂಡರು ಇನ್ನಿತರರು ಹಾಜರಿದ್ದರು.
ಏನಿವತ್ತು ನರೇಂದ್ರ ಮೋದಿಜಿಯವರು ಪ್ರತಿ ವರ್ಷ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಪ್ರತಿ ಮನೆಯ ಮೇಲೆ ನಮ್ಮ ಭಾರತ ದೇಶದ ಬಾವುಟವನ್ನು ಆರಿಸ್ಬೇಕು ಅಂತೇಳಿ ಹರ್ ಘರ್ ತಿರಂಗ ಯಾತ್ರೆ ಮಾಡಬೇಕು. ಆಮೇಲೆ ಜನಗಳಿಗೆ ಭಾರತ ದೇಶದ ಫ್ಲಾಗನ್ನು ಎಲ್ಲ ಮನೆಗಳಲ್ಲಿ ಆರಿಸ್ಬೇಕು, ದೇಶಭಕ್ತಿ ಎಲ್ಲರ ಪ್ರತಿಯೊಬ್ಬರಲ್ಲೂ ಬರಬೇಕು ಅನ್ನೋ ಒಂದು ಸದುದ್ದೇಶ ಇಟ್ಕೊಂಡು ಇವತ್ತು ಏನು ನಮ್ಮ ತಾಲೂಕಿನ ಏನು ರಾಜ್ಯಾಧ್ಯಕ್ಷರಂತ ವಿಜಯೇಂದ್ರ ಅವರು ಮತ್ತು ಜಿಲ್ಲಾಧ್ಯಕ್ಷರಂತ ಓಂ ಶಕ್ತಿ ಚಲಪತಿಯವರ ಆದೇಶದ ಮೇರೆಗೆ ನಮ್ಮ ತಾಲೂಕಲ್ಲಿ ಇವತ್ತು ನಾವು ಈ ಒಂದು ಪ್ರಚಾರ ಅಂದರೆ ಪ್ರತಿ ಮನೆಯಲ್ಲಿ ನಾವು ಫ್ಲಾಗನ್ನು ಹಾಯ್ಸ್ಟ್ ಮಾಡಬೇಕು. ಭಾರತೀಯ ನಾವೆಲ್ಲ ಭಾರತೀಯರು, ಇಲ್ಲಿ ನಾನಾ ಜಾತಿ ಧರ್ಮಗಳವರು ಇಲ್ಲಿ ಜೀವನ ಮಾಡ್ತಿದ್ದಾರೆ. ಒಂದು ನೂರ ನಲವತ್ತು ಕೋಟಿ ಜನ ಇವತ್ತು ವಿವಿಧ ಜಾತಿ ಧರ್ಮಗಳವರೆಲ್ಲ ಇಲ್ಲಿ ಬಹಳ ಸೌಜನ್ಯವಾಗಿ ಜೀವನ ಮಾಡ್ತಿದ್ದಾರೆ. ಅದು ಮುಂದೆ ಕೂಡ ಇದೇ ರೀತಿಯಲ್ಲಿ ಎಲ್ಲ ಧರ್ಮದ ಎಲ್ಲ ಜಾತಿ ವರ್ಗದವರು ಕೂಡ ನಾವೆಲ್ಲ ಭಾರತೀಯರು ಅಂತೇಳಿ ಇವತ್ತು ಈ ದೇಶದಲ್ಲಿ ಆರೋಗ್ಯಕರವಾದ ಒಂದು ಸಮಾಜವನ್ನ ಮತ್ತು ವಾತಾವರಣ ನಿರ್ಮಾಣ ಮಾಡುವ ಒಂದು ಉದ್ದೇಶದಿಂದ ಈ ಒಂದು ಹರ್ಘರ್ ತಿರಂಗದ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ನಾವು ಇದನ್ನ ಈ ಏನ್ ಪಟ್ಟಣದಲ್ಲಿ ಬೀದಿ ಬೀದಿ ತಿರುಗಿ ಈ ನಾವೆಲ್ಲ ಭಾರತೀಯರು, ನಾವೆಲ್ಲ ಒಂದು ಅನ್ನೋ ಒಂದು ಸಂದೇಶನ ಕೊಡ್ಬೇಕಂತ ಹೇಳಿದರೆ ಅದರ ಪ್ರಕಾರ ನಾವು ಇವತ್ತು ರ್ಯಾಲಿಯನ್ನು ಮಾಡ್ತಿದ್ದೇವೆ. ಜೈ ಹಿಂದ್.